Hello, hi friends, subscribe to my YouTube channel Prasad Power K10. Welcome to my blog. ಇವತ್ತು ಬೆಳಗ್ಗೆ ಎದ್ದು ನಾನು ನಮ್ಮ ಅಕ್ಕನ್ನ ಕರ್ಕೊಂಡು ಯೂನಿವರ್ಸಿಟಿಗೆ ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ನಮ್ಮ ಅಕ್ಕನಿಗೆ ಇವತ್ತು ಎಕ್ಸಾಮ್, ಅದರಿಂದ ಬೆಳಗ್ಗೆನೇ ಬೇಗ ಎದ್ದು ಕರ್ಕೊಂಡು ಹೋಗ್ತಾ ಇದ್ದೀನಿ. ತಿಂಡಿ ತಿಂದಿರಲಿಲ್ಲ. ಆವಾಗ ರೈಟ್ ಸೈಡ್ಗೆ ಗಾಡಿ ಹಾಕು ಅಂತಂದ್ಲು. ಯಾಕಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ಆವಾಗ ತಿಂಡಿ ಮಾಡೋಕ್ಕೆ ಇಂದಿರಾ ಕ್ಯಾಂಟೀನ್ಗೆ ಹೋಗ್ತಾ ಇದ್ದೀವಿ. ನಾನು ಅಂದ್ಕೊಂಡೆ ಏನಕ್ಕೆ ಕರ್ಕೊಬಂದ್ಲಪ್ಪ ಇಲ್ಲಿಗೆ ಅಂತ. ಆದರೆ ಹೊರ್ಗಡೆ ಹೋಟ್ಲಿಗೆ ಕರ್ಕೊಂಡು ಹೋಗ್ಬೋದಿತ್ತು ಅಂತ ಅಂದ್ಕೊಂಡೆ. ಬಟ್ ಅಲ್ಲಿ ಹೋಗಿ ತಿಂಡಿ ತಿಂದ ಮೇಲೆ ಗೊತ್ತಾಯಿತು ಹೊರ್ಗಡೆಗಿಂತ ಏನು ಕಮ್ಮಿ ಇಲ್ಲ ಅಂತ. ದಯವಿಟ್ಟು ಯಾರು ಹತ್ತಿರ ಇರೋರು ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ. ಯಾಕಂದರೆ ಅಷ್ಟು ಅದ್ಭುತವಾಗಿತ್ತು. ತಿಂಡಿ ಇರ್ಬೋದು, ಮಧ್ಯಾಹ್ನ ಊಟ ಇರ್ಬೋದು, ಸೂಪರಾಗಿರುತ್ತೆ. ತಿಂಡಿ ಮಾಡ್ಕೊಬಂದು ಫ್ರೆಂಡ್ಸ್, ತಿಂಡಿ ಮಾತ್ರ ಸೂಪರಾಗಿತ್ತು. ಹೊರ್ಗಡೆ ತಿಂದಿದ್ರೆ ಏನಿಲ್ಲ ಅಂದರೂ ಒಂದು 200 ರುಪೀಸ್ ಆಗೋದು. ಬಟ್ ಇಂದಿರಾ ಕ್ಯಾಂಟೀನ್ ಅಂದರೆ ಅದು ನಮ್ಮ ಬಡವರಿಗೆ ತುಂಬ ಒಳ್ಳೆಯದು. ತಿಂಡಿ ಮಾತ್ರ ಸೂಪರಾಗಿತ್ತು. ಬೇಕಾದ್ರೆ ಕೇಳಿ ನಮ್ಮ ಅಕ್ಕನ.
ತುಂಬಾ ಚೆನ್ನಾಗಿದೆ. ಎಲ್ಲರೂ ಕೂಡ ಇಂದಿರಾ ಕ್ಯಾಂಟೀನ್ಗೆ ಹೋಗಿ ತಿಂಡಿ ಮಾಡಿ.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಎಲ್ಲನೂ ಮುಗಿಸ್ಕೊಂಡು ಇವಾಗ ನಾವು ಹೋಗ್ತಾ ಇರೋದು ನೋಡಿ, ಯೂನಿವರ್ಸಿಟಿ ಕಾಣಿಸ್ತಾ ಇದೆ ನಿಮ್ಮ ಎದುರಿಗೇನೆ. ಅಲ್ಲೋಗಿ ನಮ್ಮ ಅಕ್ಕನ ಡ್ರಾಪ್ ಮಾಡಬೇಕು. ಇವಾಗ ಬಂದ್ವಿ, ಇಳಿಸ್ಬಿಟ್ಟು ಹೋಗ್ತಾ ಇರೋದೆ ನೋಡಿ.
ನನ್ನ ತಮ್ಮ ಒಂದಲ್ಲ ಒಂದಿನ ಮುಂದೆ ಬರ್ತಾನೆ ಪಕ್ಕ.
ನಾನು ಎಷ್ಟೇ ತಪ್ಪು ಮಾಡಿದ್ರು ಬೈದು ಬುದ್ಧಿ ಹೇಳೋಳೆ ನಮ್ಮಕ್ಕ.
ನೋಡಿ ಫ್ರೆಂಡ್ಸ್, ಹೋಗ್ತಾ ದಾರಿಲಿ ನನ್ನ ತಂಗಿ ಹೋಗ್ತಾ ಇದ್ದಾಳೆ. ಅವಳಿಗೆ ಒಂದು ಸರ್ಪ್ರೈಸ್. ಪಾಪ ಫ್ರೆಂಡ್, ನಾನು ಕಾಣಿಸ್ತಿರ್ಲಿಲ್ಲ ಕಾರಲ್ಲಿ, ಅದಕ್ಕೆ ಹೆದರ್ಕೊಬಿಟ್ಟಿದ್ಲು ಯಾರಪ್ಪ ಇದು ಅಂತ. ಆಮೇಲೆ ಹಾರನ್ ಮಾಡಿ ನೋಡಿದ್ಲು ಮುಂದೆಯಿಂದ, ಆವಾಗ ಪಾಪ ಗೊತ್ತಾಯಿತು.
ನಿನ್ ತಂಗಿ ನೋಡಲು ಹೇಗಿದ್ದಾಳೆ?
ನನ್ನ ತಂಗಿ ಸೇಮ್ ದೇವತೆ ತರಾನೇ ಇದ್ದಾಳೆ.
ಗೋ.
ಚೆನ್ನಾಗಿ ಕಂಡ್ರೆ ಮಾತ್ರ ಹೋಯ್ತಾ?
ಇದು ಹಿಂಗೆ ಹಾಕ್ತೀನಿ.
ಅಲ್ಲಿಂದ ಸೀದಾ ಓನರ್ ಫೋನ್ ಮಾಡಿದರು, ಹಂಗೆ ಗಾಡಿ ಹತ್ರ ಹೋಗಿದ್ದೆ. ನೋಡಿ, ಗಾಡಿ ಇಲ್ಲೇ ನಿಂತಿದೆ, ಬಟ್ ಹೋಗಿಲ್ಲ ನಾವು, ಯಾಕಂದರೆ ಲೋಡ್ ಇರಲಿಲ್ಲ. ಹಿಂಗೆ ನಮ್ಮ ಬ್ರೋ ಅಲ್ಲೇ ಇದ್ದರು, ಅವ್ರನ್ನ ಮಾತಾಡಿಸ್ಕೊಂಡು ಅವರು ಹಂಗೆ ಹಾಯ್ ಮಾಡಿದ್ರು ನೋಡಿ. ಇವಾಗ ಹೋಗ್ತಾ ಇದ್ದೀನಿ ಮತ್ತು ನಗರ ವಾಪಸ್. ನಮ್ಮ ಭಾವ ಕಾಲ್ ಮಾಡಿದರು, IB ಹತ್ರ ಬಾರಪ್ಪ ಸ್ವಲ್ಪ ಅಂತ. ಅದಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ನನ್ನ ತಂಗಿನೂ ಸುಧಾ ಅಲ್ಲೇ ಬಂದಿದ್ದರು.
ಮಲ್ಲಿಗೆ, ಸಂಪಿಗೆ, ಸೇವಂತಿಗೆ, ಗುಲಾಬಿ, ಕಾಕಡ, ದಾಸವಾಳ, ಇಡೀ ಫ್ಲವರ್ ಮಾರ್ಕೆಟ್ ನಮ್ಮ ಆಫೀಸ್ ಬರ್ತಿದ್ಯಲ್ಲೋ.
ಗಣೇಶ್ ರಾವ್ ಅವರು IBಯಲ್ಲಿದ್ದರು. ಹೋಗಿ ಅವ್ರ ಜೊತೆ ಒಂದು ಫೋಟೋ ತಗೊಂಡು ಹಾಗೆ ನಮ್ಮ ಭಾವನ ಜೊತೆ ಮಾತಾಡಿಕೊಂಡು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯಾಗಿರುವ ನಮ್ಮ ಚಾಮರಾಜನಗರ ಅಂತ ಪ್ರೋಗ್ರಾಮ್ ಹಮ್ಮಿಕೊಂಡು ಯಶಸ್ವಿಯಾಗಿಸ್ತಿದ್ರು. ಹಾಗೆ ಅವರನ್ನು ಭೇಟಿಯಾಗಿ ಅಲ್ಲೇ ನನ್ನ ತಂಗಿನೂ ಇದ್ಲು, ಅವಳನ್ನ ಕರ್ಕೊಂಡು ಮತ್ತೆ ಕಾಲೇಜ್ ಹತ್ರ ಡ್ರಾಪ್ ಹಾಕ್ಬಿಟ್ಟು ಅವಳನ್ನು ಹಂಗೆ ಬಾಯ್ ಹೇಳ್ಬಿಟ್ಟು ಅವಳಿಗೆ ಒಂದು. ಮತ್ತು ನಮ್ಮ ಫ್ಯಾಮಿಲಿಯವರು ಬಂದು ಶಾಪಿಂಗ್ಗೆ ನಮ್ಮ ಸಿಸ್ಟರ್ ಮನೆಗೆ ಹೋಗ್ಬೇಕಿತ್ತು ಪಾಪ ನೋಡೋದಕ್ಕೆ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ರು, ಅಲ್ಲಿಗೆ ಹೋಗ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಪಾಪುಗೆ ಇವಾಗ ಬಟ್ಟೆ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಫ್ಯಾಮಿಲಿ ಫುಲ್ಲು. ಎಲ್ಲರೂ ಇಲ್ಲೇ ಇದ್ದೀವಿ ನೋಡಿ, ತೋರಿಸ್ತೀನಿ.
ಶುಭ, ನಾನು ಇವತ್ತು ಈ ರೀತಿ ಇರೋದಕ್ಕೆ ಕಾರಣ ನಮ್ಮಪ್ಪ. ಅವರೇ ನನಗೆ godfather, my best friend, superman, philosopher.
ಹಂಗೆ ನಮ್ಮ ಅಕ್ಕ ಜ್ಯೂಸ್ ಕುಡಿಬೇಕು ಅಂದ್ಲು, ಅದಕ್ಕೆ ಜ್ಯೂಸ್ ಕುಡಿಯೋಕ್ಕೆ ಹೋದ್ವಿ. ಎಲ್ಲರೂ ಕುಡಿತಾ ಇದ್ದೀವಿ ನೋಡಿ. ನಮ್ಮ ಚಿನ್ನಮ್ಮ ರಿಯಾಕ್ಷನ್ ನೋಡಿ, ಹಾಯ್ ಮಾಡ್ತಾ ಇದ್ದಾಳೆ ನೋಡಿ. ನಮ್ಮ ಅಮ್ಮ, ಮಮ್ಮಿ, ಡ್ಯಾಡಿ ನೋಡಿ. ನಮ್ಮ ಅಕ್ಕ ಇನ್ನೂ ಒಳ್ಳೆ ಚಿಕ್ಕ ಮಗು ಥರ ರೋಡಲ್ಲೆಲ್ಲ ತಿನ್ಕೊ ಬರ್ತಾ ಇದ್ದಾಳೆ.
ಬೇಕಾದ್ರೆ ನನ್ನ ಆಯ್ತು, ನೀನೇ ತಗೋಕ.
ಅಕ್ಕ ಅಂದ್ರೆ ಅಷ್ಟೊಂದು ಪ್ರೀತಿ ನೀನು?
ನೀ ನನ್ ಪ್ರಾಣ ಅಕ್ಕ.
ಇವಾಗೆಲ್ಲ ತಗೊಂಡು ಫ್ರೆಂಡ್ಸ್, ಇವಾಗ ನಮ್ಮ ಸಿಸ್ಟರ್ ಮನೆಗೆ ಹೋಗೋ ಸಮಯ.
ಎದುರುಗಡೆ ನೀನ್ ಅಕ್ಕನೇ ಆದ್ರೂ ಮನ್ಸಲ್ಲಿ ನೀನು ತಾಯಿ ಸ್ಥಾನ
ಮತ್ತೆ ಅಲ್ಲೋಗಿ ವಿಡಿಯೋ ಮಾಡ್ತೀನಿ ನೋಡಿ.
ಏನೋ ಅವಳನ್ನು ಎತ್ಕೊಂಡು ಆಟ ಆಡಿದೆ, ಒಂಥರ ಖುಷಿ ಆಯಿತು. ಏನಪ್ಪ ಅಂದರೆ ಅವಳನ್ನ ನೋಡಿ ನಮ್ಮ ಮಾವನ್ನ ತುಂಬ ಮಿಸ್ ಮಾಡಿಕೊಂಡೆ. I miss you ಮಾವ. ನೀನು ಮಾವ ನನ್ನಿಂದ ದೂರನೇ ಇರ್ಬೋದು, ಆದರೆ ನಾನು ಸಾಯೋವರೆಗೂ ನನ್ನ ಎದೆಯಲ್ಲಿ ಶಾಶ್ವತವಾಗಿರ್ತೀಯ. ಇದು ಎಂದೆಂದಿಗೂ ಶಾಶ್ವತವಾದ ನೆನಪು. I miss you ದೇವರು.
ಹೃದಯನ ಯಾವ ರೇಂಜಲ್ಲಿ ನೆಗ್ತಾವ್ ನೋಡು, ಹೋಗ್ ಹೋಗು.
ಈ ವಿಡಿಯೋ ನನ್ನ ತಮ್ಮನಿಗೋಸ್ಕರ. ನಾನು ನಿನ್ನ ಖುಷಿಲಿ ಯಾವತ್ತೂ ನಿನ್ನ ಮುಂದೆ ಇರದೇ ಇರ್ಬೋದು, ಆದರೆ ನಿನ್ನ ಕಷ್ಟದಲ್ಲಿ ಯಾವತ್ತಿದ್ರು ನಾನು ನಿನ್ನ ಹಿಂದೆ ಇರ್ತೀನಿ.
ಇನ್ನೇನು ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ಹೋಗೋ ಸಮಯ. ಹೊರಗಡೆ ಬಂದ್ವಿ ಎಲ್ಲರೂ. ಇವಾಗ ಹೋಗೋ ಟೈಮ್ ಆಯಿತು, ಅದಕ್ಕೆ ಅವರು ಬರ್ತಾಯಿದ್ದಾರೆ ಕಳ್ಸೋದಕ್ಕೆ. ಹೋಗ್ತಾ ಇದ್ದೀವಿ ನೋಡಿ ನಾವು.
ಎತ್ತ ಹಂಗೆ ರೋಡ್ ಮೇಲೆ ಬಿಟ್ಕೊಂಡ್ ಹೋಯ್ತಾ ಇದ್ರೆ ಹುಡ್ಗಿರ್ ಹೆಂಗ್ ನೋಡ್ತಾರ ಗೊತ್ತಾ? ಇದಕ್ ಬೀಳ ಅಂತ ಹುಡ್ಗಿರು ಅದ್ಕ ಅಷ್ಟಿಲ್ಲ, ಅಷ್ಟು ಫ್ಯಾನ್ಸ್ ಇಲ್ಲ ಬಿಡೋಣ. ಹೊಡೆದ್ರೆ ಬೆಟ್ಟನೇ ಹೊಡಿಬೇಕು, ಹೊಡಿಲೇಬೇಕು ಅಷ್ಟೇ ಅಣ್ಣ. ಇನ್ನೂ ಈ ತರ ತಂದಿ ಮೆರೆಸ್ಬೇಕು ಊರಲ್ಲಿ, ಇವನ್ನ ಬೆಳೆಸ್ಬೇಕು ಅನ್ನೋದೊಂದೇ ನಮ್ಮ ಆಸೆ. ಹುಡ್ಗಿರು.
ಅಲ್ಲಿಂದ ನಮ್ಮ ಮನೆಗೆ ಹೊರಟರು, ಹೊರಗಡೆ ಮಾಡ್ಬಿಟ್ಟು ಹೋಗ್ಬಿಟ್ರು. ನಾನು ಹೈವೇ ಹತ್ರ ಬಂದೆ. ನಮ್ಮ ಅಕ್ಕ ಭಾವ ಅವ್ರನ್ನ ಡ್ರಾಪ್ ಮಾಡಬೇಕಿತ್ತು, ಅವ್ರದ್ದು ಬೈಕ್ ಅಲ್ಲೇ ಇತ್ತು. ಅದಕ್ಕೆ ನಮ್ಮ ಅಕ್ಕ ಬಾಯವ ಅವರಿಗೆ ಅಲ್ಲೂ ಬಾಯ್ ಬಾಯ್ ಹೇಳ್ಬಿಟ್ಟು ನಾನು ಇವಾಗ ಮನೆಗೆ ಹೊರಡೋ ಸಮಯ. ಮನೆಗೆ ಹೋಗ್ತಾ ಇದ್ದೀನಿ ನೋಡಿ. ಇದೇ ನಮ್ಮ ಚಾಮರಾಜನಗರ ಹೈವೇ.
ನಾನ್ ಬೇಜಾರ್ಲಿದ್ದಾಗ ಮತ್ತೆ ನನ್ ಕಷ್ಟದಲ್ಲಿದ್ದಾಗ ನನಗೆ ಸಮಾಧಾನ ಮಾಡಿ ಸಾಥ್ ಕೊಡೋಳಂದ್ರೆ ನಮ್ಮ ಅಕ್ಕ ಮಾತ್ರ.
ಕೊನೆಯದಾಗಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಏನಪ್ಪ ಅದು ಅಂತಂದರೆ, ನಮ್ಮ ಜೀವನದಲ್ಲಿ ನಾವು ಇದ್ದಾಗ ನೆಮ್ಮದಿಯಾಗಿ ಉಂಡ್ಕೊಂಡು ತಿನ್ಕೊಂಡು ಸುಖವಾಗಿ ನೆಮ್ಮದಿಯಾಗಿ ಇರಬೇಕು. ಯಾಕಂದರೆ ಸತ್ತಾಗ ನಾವು ಏನನ್ನೂ ಎತ್ಕೊಂಡು ಹೋಗಲ್ಲ. ಅದಕ್ಕಾಗಿ ನಾನು ಹೇಳೋದು ನಿಮಗೆ, ಆದಷ್ಟು ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ. ನಾವೇನು ಇವಾಗ ಇದ್ದೀವೋ ಅದೇ ಜೀವನ. ನಾವು ಇರೋ ಕ್ಷಣನ ಯಾವುದೇ ಕಾರಣಕ್ಕೂ ಹಾಳು ಮಾಡ್ಕೋಬಾರ್ದು. ನೋಡಿ ನಮ್ಮ ಈ ಸುಂದರ ಕ್ಷಣಗಳು. ಇಷ್ಟು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ friends. Thank you so much.